ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಈ ದಿನದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಾವು ಒಂದು ವಿಶೇಷವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಲು ಬಂದಿದ್ದೇವೆ. ಈ ನಮ್ಮ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ವತಿಯಿಂದ, it means Achievers Adda YouTube channel ಏನೈತಲ್ಲ, ಈ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಒಂದು ವಿಶೇಷವಾದ ಟ್ರಿಕ್, ಅಂದರೆ ಸಮಾಸಗಳನ್ನು ಅದಾವು. ಈ ಸಮಾಸಗಳನ್ನ ಯಾವ ರೀತಿ ನೆನಪಿಟ್ಟುಕೋಬೇಕು, how to remember easy and inter interesting way. Just you have to be observe that one, then you can able to be understood. ಒಂದು ಪದ, ಒಂದು ವಾಕ್ಯ ಅದನ್ನ ನೋಡಿದ್ರಂದ್ರೆ ಅದು ಯಾವ ಸಮಾಸ ಅಂತಂದು ಆ ಪದದ ನೋಡಿದ್ರೆ ತಿಳಿಬೇಕು. ಆ ರೀತಿ ಟ್ರಿಕ್ ನಿಮ್ಗೆ ಹೇಳಿಕೊಡ್ಬೇಕಂತಂದು ನಮ್ಮ ಯೂಟ್ಯೂಬ್ ಚಾನಲಿಂದ ಒಂದು ಹೊಸ ರೀತಿಯಾದಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಲು ಬಂದಿದ್ದೇವೆ. ಹಾಗಾಗಿ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಟೀಚಿಂಗ್ ಫ್ಯಾಕಲ್ಟಿ ಆಗಿರ್ಬೋದು ಅಥವಾ ನಮ್ಮ ಎಲ್ಲ ಈ ನಾನ್ ಟೀಚಿಂಗ್ ಫ್ಯಾಕಲ್ಟಿ ಆಗಿರ್ಬೋದು, ಎಲ್ಲರ ಪರವಾಗಿ ನಿಮಗೆ ಈ ದಿನದ ಶುಭಾಶಯಗಳು. ನೋಡ್ರಿ, ನನ್ನ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ನನ್ನ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಟಿ ಇ ಟಿ ಆಗಿರ್ಬೋದು, ಅಥವಾ ಸಿ ಇ ಟಿ ಆಗಿರ್ಬೋದು, ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕನ್ನಡ ವಿಷಯದ ಕುರಿತು ಕನ್ನಡ ಗ್ರಾ ವ್ಯಾಕರಣ ಇತ್ತು ಅಂತಂದ್ರೆ ಆ ವ್ಯಾಕರಣಗಳಲ್ಲಿ ಸಮಾಸಗಳು ಇರಲೇಬೇಕು. ಹಾಗಾಗಿ ಆ ಸಮಾಸದ ಕುರಿತು ಒಂದು ಚಿಕ್ಕದಾದ ಮಾಹಿತಿ ಎದರ ಬಗ್ಗೆ ಸಮಾಸ ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ಟ್ರಿಕ್ ಹೇಳಕತ್ತೀವಿ, ಹೆಂಗೆ ನೆನಪಿಟ್ಕೋಬೇಕು. ಒಟ್ಟಾರೆ ಸಮಾಸಗಳು ಎಷ್ಟದವ್ರಿ? ಎಂಟು ಸಮಾಸಗಳು. ಆ ಎಂಟು ಸಮಾಸಗಳಲ್ಲಿ ಅದರದೇ ಆದಂಥ ಅದರದ್ದು ಪ್ರಾಮುಖ್ಯತೆ ಐತಿ. ಆ ಸಮಾಸಗಳು ಎಂಟು ರೀತಿ ಅದಾವ ಅಂತಂದ್ರೆ ಆ ಆ ಎಂಟು ಸಮಾಸಗಳಲ್ಲಿ ಅವಕ್ಕೆ ಕೊಡದೇ ಆದಂಥ ವಿಧಾನಗಳದಾವು ಸಮಾಸ ಪದ ರಚನೆ ಆಗಕ. ಹಾಗಾಗಿ ಆ ಪದಗಳ ವಿಂಗಡಣೆ ಯಾವ ರೀತಿ ಐತಿ ಅಂದ್ರೆ ವಿಗ್ರಹ ವಾಕ್ಯ ಮಾಡೋದು ಯಾವ ರೀತಿ ಇರ್ತೈತಿ, ನೆಕ್ಸ್ಟ್ ಅದ ರಚನೆ ಯಾವ ಆಕೈತಿ, ಅದನ್ನ ಈ ಸಮಾಸಗಳನ್ನ ನೋಡ್ರಿ. ಏನದಾವಲ್ಲಿ ಒಟ್ಟಾರೆಗೆ ಸಮಾಸಗಳು ಎಷ್ಟದವು? ಎಂಟು ಅದಾವು. ಸಮಾಸ ಅಂದ್ರೆ ಏನು ಮೊದಲ? ಹಾ, ಪೂರ್ವ ಪದ ಮತ್ತು ಉತ್ತರ ಪದ ಪದಗಳೆರಡೂ ಸೇರಿ ಸಮಾಸ ಪದ ರಚನೆ ಆಕವು. ಅಂದ್ರ ಪದ ಕೂಡಿ ಒಂದು ಪದ ರಚನೆ ಆದ್ರೆ ಅದಕ್ಕೆ ಸಮಾಸ ಅಂತ ಕರೀತಾರೆ. ಅಂದ್ರೆ ಪೂರ್ವ ಪದ ಉತ್ತರ ಪದ ಅಂತಂದ್ರ ಇಲ್ಲಿ ಸಂಧಿಗಳಲ್ಲಿ ಯಾವ ರೀತಿ ಅಕ್ಷರಗಳ ಕೂಡುವಿಕೆಯಿಂದ ಸಂಭವಿಸುತ್ತಿತ್ತು, ಇಲ್ಲಿ ಪದಗಳ ಕೂಡುವಿಕೆಯಿಂದ ರಚನೆ ಆಕೈತಿ. ಅಂದ್ರ ಅಕ್ಷರಗಳ ಕೂಡುವಿಕೆಯಿಂದ ಒಂದು ಪದ ರಚನೆ ಆಕಿತ್ತು, ಅದಕ್ಕೆ ಸಂಧಿ ಅಂತ ಕರಿತಿದ್ವಿ. ಇಲ್ಲಿ ಎರಡು ಪದಗಳ ಕೂಡುವಿಕೆಯಿಂದ ಏನಾಕೈತಿ, ಇಲ್ಲಿ ಒಂದು ಪದ ರಚನೆ ಆಕೈತಿ, ಅದಕ್ಕೆ ಸಮಾಸ ಅಂತ ಕರಿತೀವಿ. ಅದಕ್ಕೆ ಪೂರ್ವ ಪದ ಉತ್ತರ ಪದ ಅಂತ ಇರ್ತಾವು. ಈ ಉತ್ತರ ಪದದ ಅಂತ್ಯ ಮತ್ತು ಪೂರ್ವ ಪದದ ಪ್ರಾರಂಭದಲ್ಲಿರುವ ಪದಗಳು ಕೂಡುವಿಕೆಯಿಂದ ಒಂದು ಇನ್ನೊಂದು ಪದ ರಚನೆ ಆಕೈತಿ. ಆ ಪದಗಳ ರಚನೆಯಾಗುವುದಕ್ಕೆ ಸಮಾಸ ಅಂತ ಕರೀತಾರೆ. ಅಲ್ಲಿ ಪದಗಳ ಪ್ರಾಮುಖ್ಯತೆ ಎಲ್ಲಿ? ಸಮಾಸದಲ್ಲಿ. ಅಲ್ಲಿ ಸಂಧಿಯಲ್ಲಿ ಅಕ್ಷರಗಳ ಪ್ರಾಮುಖ್ಯತೆ. ಹಾಗಾಗಿ ಅಲ್ಲಿ ವ್ಯಾಕರಣದ ಪ್ರಾಮುಖ್ಯತೆ, ಇಲ್ಲಿ ಪದಗಳ ಪ್ರಾಮುಖ್ಯತೆ ಇರ್ತದೆ. ಈ ಪದಗಳ ಪ್ರಾಮುಖ್ಯತೆ ಆಧಾರದ ಮ್ಯಾಗ ಸಮಾಸಗಳನ್ನ ಎಂಟು ರೀತಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಆ ಎಂಟು ರೀತಿಯ ವಿಂಗಡಣೆಯಲ್ಲಿ ಯಾವ್ಯಾವ್ದವ್ರಿ? ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ನೆಕ್ಸ್ಟ್ ಕ್ರಿಯಾ ಸಮಾಸ, ಗಮಕ್ ಸಮಾಸ, ನೆಕ್ಸ್ಟ್ ರೀ ಬಹುರೂಹಿ ಸಮಾಸ, ಅಂಶಿ ಸಮಾಸ, ನೆಕ್ಸ್ಟ್ ಯಾವ್ದ್ರಿ? ದ್ವಂದ್ವ ಸಮಾಸ. ಈ ಎಲ್ಲ ಸಮಾಸಗಳು ಅದಾವು. ಈ ಸಮಾಸಗಳನ್ನ ನೆನಪಿಟ್ಕೊಳ್ಳೋದು ಹೆಂಗ?
ಓನ್ಲಿ ಒಂದೊಂದು ಲೈನಾಗ ಹೇಳಕತ್ತೀನಿ ನೋಡಿ. ಏನದಲ್ಲಿ ತತ್ಪುರುಷ ಸಮಾಸ, ಕರ್ಮಧಾರಯ, ದ್ವಿಗು, ಕ್ರಿಯಾ, ಗಮಕ, ಅಂಶಿ, ದ್ವಂದ್ವ, ಬಹುವ್ರೀಹಿ ಸಮಾಸ. ನೋಡ್ರಿ, ಇವು ಯಾವ್ದವ? ತತ್ಪುರುಷ ಸಮಾಸದಿಂದ ಗಮಕ ಸಮಾಸದವರೆಗೆ ಒಟ್ಟಾರೆಗೆ ಎಷ್ಟದಾವಲ್ಲಿ? ಐದು ಅದಾವ. ಈ ಐದು ಸಮಾಸಗಳು ಹೆಂಗದಾವಲ್ಲಿ? ಉತ್ತರ ಪದಾರ್ಥ ಪ್ರಧಾನತೆಯ ಸಮಾಸಗಳು. ಅಂದ್ರ ಪೂರ್ವ ಪದ ಮತ್ತು ಉತ್ತರ ಪದ ಕೂಡಿ ಸಮಾಸ ಸಂಭ ಸಮಾಸ ರಚನೆ ಆಕೈತಿ. ಆ ಪೂರ್ವ ಪದ ಮತ್ತು ಉತ್ತರ ಪದ ಸೇರಿ ಸಮಾಸ ರಚನೆ ಆದಾಗ ಆ ಸಮಾಸ ಪದದಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತೈತಿ. ಅಂದ್ರೆ ಇಲ್ಲಿ ಏನಾಗತ್ತೆ? ಉತ್ತರ ಪದ ಅರ್ಥ ಪ್ರಧಾನ ಎಲ್ರಿ? ಈ ಸಮಾಸ ಪದದಲ್ಲಿ. ಈ ಸಮಾಸ ಪದದಲ್ಲಿ ಪದದಲ್ಲಿ ಈ ಸಮಾಸ ಪದದಲ್ಲಿ ಯಾವ್ದ್ರಿ? ಉತ್ತರ ಪದದ ಅರ್ಥ ಪ್ರಧಾನವಾಗಿರುವ ಸಮಾಸ. ಅವು ಯಾವ್ದವ್ರಿ? ಐದು ಅದಾವು. ಆ ಐದು ಸಮಾಸಗಳನ್ನ ನೆನಪಿಟ್ಕೊಳ್ಳೋದು ಹೆಂಗ್ರಿ? Easy trick, just you have to be remember easy and interesting way when you have to be sit on the dais. ಯಾವಾಗ ನೀವು ಕುಂತಿರ್ತೀರಿ ಮುಂದೆ ಎಕ್ಸಾಮ್ ಸೆಂಟರ್ನಾಗ, ಅವಾಗ ಕುಂತಾಗನು ಕೂಡ ನೀವು ಈ ಟ್ರಿಕ್ ನೆನ್ಪಿಟ್ಕೊಂಡು ಹೋದ್ರ ಸಾಕು, ಈಸಿ ಅಂಡ್ ಇಂಟ್ರೆಸ್ಟಿಂಗ್ ಹೇಳ್ತೀರಿ. ಹಂಗಾಗಿ ಅದನ್ನ ಸ್ಕ್ರೀನ್ ಶಾಟ್ ತಗೋರಿ ಅಥವಾ ಬರ್ಕೋತಿದ್ರೆ ಬರ್ಕೋರಿ, ಆಸ್ your own wish. ನೋಡ್ರಿ ಏನಾಗತ್ತಲ್ಲ, ಹೆಂಗ್ ನೆನಪಿಟ್ಕೋಗ್ರಿ? ಐದು ಸಮಾಸ ಅದಾವು ನೋಡ್ರಿ. ತ ಕರ್ಮ, ತ ಕರ್ಮ, ದ್ವಿ ಕ್ರಿಯಾ, ತ ಕರ್ಮ, ದ್ವಿಕ್ರಿಯಾ, ಗಮಕ. ಮುಗಿ. ಈ ಸಿಂಪಲ್ ನೆನಪಿಟ್ಕೊಂಡ್ರೆ ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸ ಕಂಪ್ಲೀಟ್. ಅದಕ್ಕೆ ಏನಾಗುತ್ತೆ ನೋಡ್ರಿ, ತ ಕರ್ಮ ದ್ವಿಕ್ರಿಯಾ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಇವು ಅವು ಏನ್ರಿ? ಉತ್ತರ ಪದ ಅರ್ಥ ಪ್ರಧಾನತೆಯ ಸಮಾಸಗಳು. ಉತ್ತರ ಪದ ಪ್ರಾಮುಖ್ಯತೆ ಇರ್ತೈತಿ, ಅಂದ್ರ ಪೂರ್ವ ಪದ ಪ್ರಾಮುಖ್ಯತೆ ಇರಲ್ಲ, ಉತ್ತರ ಪದ ಪ್ರಾಮುಖ್ಯತೆ ಪ್ರಾಮುಖ್ಯತೆ ಇರ್ತೈತಿ. ಹಂಗಾಗಿ ಈ ಐದು ಸಮಾಸಗಳು ಮುಗಿದು. ನೆಕ್ಸ್ಟ್ ರೀ ಯಾವ್ದು ಬಂತ್ರಿ? ಅಂಶಿ ಸಮಾಸ. ಅಂಶಿ ಸಮಾಸ ಯಾವ ಇರ್ತೈತ್ರಿ? ಪೂರ್ವ ಪದದ ಅರ್ಥ ಪ್ರಾಮುಖ್ಯತೆ. ಪೂರ್ವ ಪದದ ಅರ್ಥ ಪ್ರಾಮುಖ್ಯತೆ ಎಲ್ರಿ? ಸಮಾಸ ಪದದಲ್ಲಿ. ಸಮಾಸ ರಚನೆ ಆದಾಗ ಆ ಸಮಾಸ ಪದದಲ್ಲಿ ಪೂರ್ವ ಪದದ ಅರ್ಥ ಪ್ರಾಮುಖ್ಯತೆ ಅಂದ್ರ ಪೂರ್ವ ಪದದ ಅರ್ಥನೇ ಅಲ್ಲಿ ಎದ್ದು ಕಾಣಿಸ್ತೈತಿ ಅಂತ ಹೇಳಕತ್ತಾರ ಅವ್ರು. ಅಂದ್ರ ಪೂರ್ವ ಪದದ ಅರ್ಥ ಜಾಸ್ತಿ ಇರ್ತೈತಿ ಎಲ್ಲಿ? ಸಮಾಸ ಪದದಲ್ಲಿ. ಅದಕ್ಕೆ ಅವ್ರು ಏನಾಗತ್ತೆ? ಪೂರ್ವ ಪದದ ಅರ್ಥ ಪ್ರಧಾನತೆ ಸಮಾಸ ಪದದಲ್ಲಿ ಇರುತ್ತದೆ. ಯಾವ್ದ್ರಿ? ಅಂಶಿ ಸಮಾಸ. ನೆಕ್ಸ್ಟ್ ದ್ವಂದ್ವ ಸಮಾಸ. ದ್ವಂದ್ವ ನೇಮ್ it self indicates. ದ್ವಂದ್ವ ಅಂದ್ರ ರಿಜಿಡಿಟಿ. ಹಂಗಾಗಿ ಎರಡು ಪದಗಳ ಅರ್ಥ ಚಂದ ಅಂತ ಹೇಳ್ಬಿಡುದು. ನೋಡ್ರಿ, the the ಎರಡದವು, ಹಾಗಾಗಿ ಯಾವ್ದ್ರಿ? ಎರಡು ಪದಗಳ ಅರ್ಥ ಪ್ರಧಾನತೆ ಸಮಾಸ. ಯಾವ್ದು? ದ್ವಂದ್ವ ಸಮಾಸ. ಕೆರೆಯು ಕಟ್ಟೆಯು ಬಾವಿಯು, ಕೆರೆ ಕಟ್ಟೆ ಬಾವಿಯು ಅಂತ ಹೇಳ್ತೀವಿಲ್ಲ ಅಲ್ಲಿ, ಒಂದ್ ಬಿಟ್ಟು ಹೇಳ್ತೀವಿ ಯಾವ್ದ್ರಲ್ಲಿ? ಈಗ ಒಂದ್ ಪದ ಐತ್ರಿ, ಅದನ್ನ ವಿಗ್ರಹ ವಾಕ್ಯ ಮಾಡಿದಾಗ ಕೆರೆಯು ಕಟ್ಟೆಯು ಬಾವಿಯು ಅಂತ ಆಗೈತಿ. ನೆಕ್ಸ್ಟ್ ಸಮಾಸ ಪದವಾದಾಗ ಕೆರೆ ಒಂದ ಅಂತ ಹೇಳ್ತೀವನ, ಕಟ್ಟೆ ಒಂದ ಅಂತ ಹೇಳ್ತೀವನ, ಬಾವಿ ಒಂದ ಅಂತ ಹೇಳ್ತೀವನ? ಇಲ್ಲ, ಕೆರೆಯು ಕಟ್ಟೆಯು ಬಾವಿಯು ಅಂತ ಅಷ್ಟು ಪದಗಳ ಅರ್ಥ ಮುಖ್ಯ ಐತಿ. ಹಂಗಾಗಿ ಅದಕ್ಕೆ ದ್ವಂದ್ವ ಸಮಾಸ. ಅದಕ್ಕೆ ಎರಡೂ ಪದಗಳ ಅರ್ಥ ಪ್ರಧಾನತೆಯ ಸಮಾಸ. ಸಂಧಿ ಪದ ಸಮಾಸ ಸಾರಿ ಸಮಾಸ ಪದ ರಚನೆ ಆದಾಗ ಅಲ್ಲಿ ಎರಡೂ ಪದಗಳ ಅರ್ಥ ಪ್ರಾಮುಖ್ಯತೆ ಇರ್ತೈತಿ. ಅದಕ್ಕೆ ಯಾವ್ದು ಕೇಳ್ತಾರೆ? ದ್ವಂದ್ವ ಸಮಾಸ. The the ಎರಡದವು, ಹಂಗಾಗಿ ಎರಡು ಪದಗಳ ಅರ್ಥ ಸಮಾಸ ನೆನಪಿಟ್ಕೊಂಡ್ರೆ ಅಷ್ಟೇ. ನೆಕ್ಸ್ಟ್ ಬಹುರ್ವಿ ಸಮಾಸ. ಅಂಶಾಂಶ ಸಂಬಂಧ ಎದ್ರಾಗಿ ಅಂಶಿ ಸಮಾಸ. ಅಲ್ಲಿ ಪೂರ್ವ ಪದದ ಅರ್ಥ ಪ್ರಾಮುಖ್ಯತೆ ಐತಿ ಎದ್ರಾಗಿ ಸಮಾಸ ಪದ ರಚನೆ ಆದಾಗ. ಇಲ್ಲಿ ದ್ವಂದ್ವ ಸಮಾಸದಲ್ಲಿ ಸಮಾಸ ಪದದಲ್ಲಿ ಎರಡು ಪದಗಳ ಅರ್ಥ ಪ್ರಾಮುಖ್ಯತೆ ಇರ್ತದೆ, ಅದಕ್ಕೆ ಎರಡು ಪದಗಳ ಅರ್ಥ ಪ್ರಧಾನತೆಯ ಸಮಾಸ ಅಂತ ಕರೀತಾರೆ. ನೆಕ್ಸ್ಟ್ ಬಹುರ್ವಿ ಸಮಾಸ, ಅನ್ಯ ಪದದ ಅರ್ಥ ಪ್ರಧಾನತೆಯ ಸಮಾಸ. ಈ ಪೂರ್ವ ಪದ ಮತ್ತು ಉತ್ತರ ಪದ ಕೂಡಿ ಸಮಾಸ ರಚನೆ ಆದಾಗ ಅಲ್ಲಿ ಏನಿರ್ತೈತಿ ಸಮಾಸ ಪದದಲ್ಲಿ? ಅನ್ಯ ಪದದ ಅರ್ಥ, ಒಳ ಅರ್ಥ ಇಲ್ಲಿ ಬೇರೆ ಇರ್ತೈತಿ, ಬಟ್ ಅಲ್ಲಿ ಪದಗಳ ರಚನೆ ಬೇರೆ ಆಗಿರ್ತೈತಿ, ಅಲ್ಲಿ ಪದಗಳ ರಚನೆ ಬೇರೆ ಆಗಿರ್ತೈತಿ. ಹಂಗಾಗಿ ಕರೆಕ್ಟ್ ಆಗಿ ಫೋಟೋ ತಗೋರಿ, ಎಲ್ಲ ಸ್ಕ್ರೀನ್ ಶಾಟ್ ತಗೋರಿ. It be it's your own interest. ಅದಕ್ಕೆ ಅವ್ರು ಏನಾಗುತ್ತೆ ಅಲ್ಲಿ ಲಾಸ್ಟ್ ಐತ್ರಿ, ಹಾ ಏನಾಗ್ತಾರೆ ಬಹುವ್ರೀಹಿ ಸಮಾಸ. ಅನ್ಯ ಪದಗಳು ಅಂತಂದ್ರೆ ಪೂರ್ವ ಪದ ಉತ್ತರ ಪದಗಳು ಸಮಾಸ ರಚನೆ ಆಗಿರ್ತಾವೆ. ಪೂರ್ವ ಪದ ಮತ್ತು ಉತ್ತರ ಪದಗಳು ಸೇರಿ ಸಮಾಸ ರಚನೆ ಆದಾಗ ಅಲ್ಲಿ ಬೇರೊಂದು ಪದಾರ್ಥ ಬರ್ತೈತಿ ಅಂತ ಹೇಳಕತ್ತಾರ ನೋಡ್ರಿ. ಇಲ್ಲಿ ಅದಕ್ಕೆ ಅನ್ಯ ಅನ್ಯ ಪದ ಅಂತ ಎದಕ್ ಬಳಸ್ತಾರೆ? ಈ ಮುಕ್ಕಣ್ಣ ಅಂತ ಐತಿ. ಮುಕ್ಕಣ್ಣ ಅಂತ ಯಾರಿಗೆ ಹೇಳ್ತಾರೆ? ಹೆಸರು ಇಟ್ಟಿರ್ತಾರೆ ಕೇಳಿ, ಮುಕ್ಕಣ್ಣ ಅಂತಂದು. ಹಾ ಮುಕ್ಕಣ್ಣ ಅಂತ ಐತಿ. ಈಗ ನೋಡ್ರಿ ಇಲ್ಲಿ ಅದೊಂದು ಎಕ್ಸಾಂಪಲ್ ಬಿಡಿಸ್ಬಿಡ್ತೀನಿ ನೋಡ್ರಿ. ಮುಕ್ಕಣ್ಣ ಯಾರು ಮುಕ್ಕಣ್ಣ ರೀ? ಯಾರಿಗೆ ಗೊತ್ತಾಗಪ್ಪ ಅಂದ್ರೆ ನೋಡ್ರಿ, ಮುಕ್ಕಣ್ಣ ಅಂತ ಐತಿ. ಈ ಮುಕ್ಕಣ್ಣ ಅಂತ ಐತಿ, ಇದನ್ನ ವಿಂಗಡಣೆ ಮಾಡಿದ್ರ ಅಂತಂದ್ರ ಏನಾಗುತ್ತೆ ಅದು ಮುಕ್ಕಣ್ಣ ಅನ್ನೋದು? ಹಾ ಏನಾಗ್ಬೋದ್ರಿ ಅದು? ಹಾ ಮೂರು ಪ್ಲಸ್ ಕಣ್ಣುಳವು ಅವನು ಅವನೇ ಮುಕ್ಕಣ್ಣ. ಮೂರು ಪ್ಲಸ್ ಮೂರು ಕಣ್ಣುಳ್ಳವನು, ಮೂರು ಕಣ್ಣುಳ್ಳವ ಅವನವನು ಅವನೇ ಮುಕ್ಕಣ್ಣ. ಅದಕ್ಕೆ ನೋಡ್ರಿ ಏನ್ ರೈತ ನೋಡ್ರಿ ಅಲ್ಲಿ ಸಂಧಿ ಪದದಲ್ಲಿ ಬಂದತೆ ನೋಡ್ರಿ, ಏನ್ರ ಅದ್ರದ್ದು ಮೂರು ಪ್ಲಸ್ ಕಣ್ಣುಳ್ಳವನು ಮುಕ್ಕಣ್ಣ ಅಂತ ಹೇಳ್ಯಾರ. ಆ ಮುಕ್ಕಣ್ಣನ ಬಗ್ಗೆ ಏನಾದ್ರು ಮಾಹಿತಿ ಐತ್ರಿ ಪೂರ್ವ ಪದದಲ್ಲಿ? ಮೂರು ಪ್ಲಸ್ ಕಣ್ಣುಳ್ಳವ, ಮೂರು ಸಂಖ್ಯೆ ಐತಿ, ಕಣ್ಣುಳ್ಳವ ಐತ್ರಿ. ಇಲ್ಲಿ ಆ ಕಣ್ಣು ಬಂದಿಲ್ಲ, ನೆಕ್ಸ್ಟ್ ಮೂರು ಬಂದಿಲ್ಲ, ಬರೀ ಮುಕ್ಕಣ್ಣ ಅಂತ ಐತಿ. ಅದಕ್ಕೆ ಅದಕ್ಕೆ ಏನಾಗ್ತದೆ? ಬಹುವ್ರೀಹಿ ಸಮಾಸ ಅನ್ಯ ಪದಗಳ ಅರ್ಥ ಪ್ರಧಾನತೆಯ ಸಮಾಸ. ಹಂಗಾಗಿ ಅಲ್ಲಿ ಅನ್ಯ ಪದದ ಅರ್ಥ ಪ್ರಾಮುಖ್ಯತೆ ಜಾಸ್ತಿ ಇರ್ತೈತಿ ಅಂತ ಹೇಳಕತ್ತಾರ. ನೆಕ್ಸ್ಟ್ ಹಾ ಕೆಂಗಣ್ಣ ಅಂತ ಐತಿ. ಏನಾಗುತ್ತೆ ಕೆಂಗಣ್ಣ ಅನ್ನೋದು? ಎರಡನೇ ಪದ ನೋಡ್ರಿ. ಒಂದನೇ ನೋಡಿದ್ರಿ, ಮುಕ್ಕಣ್ಣ ನೋಡಿದ್ರಿ, ಎರಡನೇದ್ರಿ ಕೆಂಗಣ್ಣ. ಕೆಂಪು ಪ್ಲಸ್ ಕಣ್ಣುಳ್ಳವ, ಕಣ್ಣುಳ್ ಏನಾಗುತ್ತೆ ಅಲ್ಲಿ? ಕೆಂಪು ಪ್ಲಸ್ ಕಣ್ಣುಳ್ಳವ, ಅವನವನು ಕೆಂಗಣ್ಣ. ಅದಕ್ಕೆ ಅವ್ರು ಏನಾಗುತ್ತೆ ಅಲ್ಲಿ? ಅನ್ಯ ಪದಾರ್ಥ ಪ್ರಧಾನತೆಯ ಸಮಾಸ. ಇಲ್ಲಿ ಯಾವುದೇ ರೀತಿಯಾದಂತಹ ಏನಿರಲ್ಲ ಅಂತ ಹೇಳಕತ್ತಾರ, ಪೂರ್ವ ಪದ ಆಗಿರ್ಲಿ ಅಥವಾ ಉತ್ತರ ಪದ ಆಗಿರಲಿ ಪ್ರಾಮುಖ್ಯತೆ ಇರಲ್ಲ. ಸಮಾಸ ಪದದಲ್ಲಿ ಅನ್ಯ ಪದದ ಅರ್ಥ ಪ್ರಧಾನವಾಗಿರ್ತೈತಿ. ಅದಕ್ಕೆ ಇದಕ್ಕೆ ಏನಂತ ಕೇಳ್ತಾರೆ ಅಂತ ಹೇಳಕತ್ತಲ್ಲಿ ಅನ್ಯ ಪದ ಪ್ರಧಾನತೆಯ ಸಮಾಸ ಯಾವ್ದ್ರಿ? ಬಹುವ್ರೀಹಿ ಸಮಾಸ. ತಿಳಿದ್ರಿ ನೋಡ್ರಿ, ಈಜಿ ಅದಾವು. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಏನ್ರಿ ಉತ್ತರ ಪದಾರ್ಥ ಪ್ರಧಾನತೆಯ ಸಮಾಸ ಎಲ್ಲಿ? ಸಂಧಿ ಪದದಲ್ಲಿ ಉತ್ತರ ಪದಾರ್ಥ ಪ್ರಧಾನತೆ ಇರ್ತೈತಿ. ಹಾಗಾಗಿ ಅದಕ್ಕೆ ತಕರ್ಮ ದ್ವಿಕ್ರಿಯಾ ಗಮಕ. ಟ್ರಿಕ್ ಹೆಂಗ್ ನೆನ್ಪಿಡ್ಬೇಕ್ರಿ? ತಕರ್ಮ ದ್ವಿಕ್ರಿಯಾ ಗಮಕ. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಕೇಳ್ಕತ್ತ ನಾಟಕ ಬಂದ್ ಮುಗೀತು. ನೆಕ್ಸ್ಟ್ ಯಾವ್ದ್ರಿ? ಔಷಿ ಸಮಾಸ. ಔಷಿ ಸಮಾಸ ಯಾವ್ದ್ರಿ ಐತ್ರಿ? ಪೂರ್ವ ಪದಾರ್ಥ ಪ್ರಧಾನತೆ ಸಮಾಸ. ಸಂಧಿ ಪದ ಸಮಾಸ ಸಮಾಸ ರಚನೆ ಆದಾಗ ಅಲ್ಲಿ ಪೂರ್ವ ಪದದ ಅರ್ಥ ಪ್ರಾಧಾನ್ಯತೆ ಆಗಿರ್ತೈತಿ. ನೆಕ್ಸ್ಟ್ ದ್ವಂದ್ವ ಸಮಾಸ. ಈ ಸಂಧಿ ಪದ ಸಮಾಸ ಪದ ರಚನೆ ಆದಾಗ ಪೂರ್ವ ಪದವು ಮತ್ತು ಯಾವ್ದ್ರಿ ಉತ್ತರ ಪದ ಎರಡೂ ಕೂಡ ಅರ್ಥನೂ ಕೂಡ ಪ್ರಾಮುಖ್ಯತೆ ಇರ್ತೈತಿ. ಅದಕ್ಕೆ ದ್ವಂದ್ವ ಸಮಾಸ, ಎರಡು ಪದಗಳ ಅರ್ಥ ಪ್ರಧಾನತೆಯ ಸಮಾಸ. ಬಹುರೂಹಿ ಸಮಾಸ ಅನ್ಯ ಪ್ರಧಾನ ಅನ್ಯ ಪದ ಪ್ರಧಾನತೆಯ ಸಮಾಸ. ಹಾಗಾಗಿ ನನ್ನ ಎಲ್ಲ ಸ್ಪರ್ಧಾರ್ಥಿಗಳಿಗೆ, ನನ್ನ ಎಲ್ಲ ಹವ್ಯಾಸಿ ವಾಚಕರಿಗೆ, ನನ್ನ ಎಲ್ಲ ಸ್ನೇಹಿತರಿಗೆ, ನನ್ನ ಎಲ್ಲ ಹಿತಕಾರಿಗಳು ಅಂದ್ರ ನನ್ನ ಈ ಪ್ರೇರಣೆಗೆ ನಾನು ಕ್ಲಾಸ್ ಮಾಡಕ ಬ್ಯಾಕ್ಬೋನ್ ಏನಿದೆ ಎಲ್ಲ ಎಲ್ಲ ನನ್ನ ಆತ್ಮ ರಕ್ಷಣಾ ಆತ್ಮ ತೃಪ್ತಿಗಾಗಿ ಪ್ರೇರಣೆ ಕೊಟ್ಟಂತ, ಅಂದ್ರೆ ತಮ್ಮ ವೈಯಕ್ತಿಕ ಹಿತಾಸಕ್ತಿಯ ಮೇರೆಗೆ ಪ್ರೇರಣಾತ್ಮಕವಾಗಿ ನನಗೆ ಮಾರ್ಗದರ್ಶನ ತೋರಿಸಿದಂಥ ನನ್ನ ಎಲ್ಲ ಶಿಕ್ಷಕರೊಂದಾಗಿರ್ಬೋದು ಅಥವಾ ನನ್ನೆಲ್ಲ ಸ್ನೇಹಿತರಾಗಿರ್ಬೋದು, ಮತ್ತೊಮ್ಮೆ ಈ ದಿನದ ಶುಭಾಶಯ ಕೊಡುತ್ತಾ ನಿಮಗೆ ನಾ ಮಾಡಿದ ಕ್ಲಾಸ್, ನಾ ಹೇಳಿದ ಕ್ಲಾಸ್ ಕರೆಕ್ಟ್ ಅನಿಸುತ್ತು, ಟ್ರಿಕ್ ಕರೆಕ್ಟ್ ಅನಿಸುತ್ತು ಅಂತಂದ್ರೆ ನೀವು ಶೇರ್ ಮಾಡಿರಿ, ನೀವು ನೋಡ್ಕೊರಿ, ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಕಳಿಸೋದ್ರ ಮುಖಾಂತರ ನಮ್ಮ ಅನಿಸಿಕೆಗಳನ್ನು ಶೇರ್ ಮಾಡ್ರಿ ಅಂತ ಹೇಳೋದು ಇಷ್ಟಪಡುತ್ತೇನೆ. ಯಾಕಂತಂದ್ರೆ ಇದು ಹೇಳಿದ ಮಾಹಿತಿ ಈಜಿ ಅದಾವ್ರಿ, ಈಜಿ ಅಂಡ್ ಇಂಟರ್ನೆಸ್ಟಿಂಗ್ ಟ್ರಿಕ್ ಮಾಡೀನಿ. ತಕರ್ಮ ದ್ವಿಕ್ರಿಯಾಗಮಕ ಮುಗೀತು. ಏನ್ರಿ ಇದು? ಉತ್ತರ ಪದಾರ್ಥ ಪ್ರಧಾನತೆ ಸಮಾಸ, ದ್ವಂದ್ವ ಸಮಾಸ, ಎರಡು ಪದಗಳ ಅರ್ಥ ಪ್ರಧಾನತೆ ಸಮಾಸ. ನೆಕ್ಸ್ಟ್ ಬಹುರೂಹಿ ಸಮಾಸ, ಅನ್ಯ ಪದ ಪ್ರಧಾನತೆಯ ಸಮಾಸ, ಅಂಶಿ ಸಮಾಸ, ಪೂರ್ವ ಪದಾರ್ಥ ಪ್ರಧಾನತೆ ಸಮಾಸ. ಇಷ್ಟೇ. ಜೈ ಹಿಂದ್. ಇಷ್ಟ ಕ್ಲಾಸ್ ಮುಗಿಸ್ತೀನಿ. ನೆಕ್ಸ್ಟ್ ಇದರ ಕುರಿತು ಮಾಹಿತಿ ಹಂಚ್ತೀನಿ. ನಿಮಗೆ ಕರೆಕ್ಟ್ ಅನ್ಸಿತ್ತು ಅಂತಂದ್ರೆ ನೀವು ಕೂಡ ಸಬ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಮಾಹಿತಿನ ಫಾರ್ವರ್ಡ್ ಮಾಡಿರಿ. ಕರೆಕ್ಟ್ ಅನ್ಸಿತ್ತು ಅಂತಂದ್ರೆ ಲೈಕ್ ಮಾಡೋದ್ರ ಮುಖಾಂತರ ಅಥವಾ ಕಮೆಂಟ್ ಮಾಡೋದು ಮಾಡೋದ್ರ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ ಅಂತ ಹೇಳ್ತಾ ನನ್ನ ಎಲ್ಲ ಹವ್ಯಾಸಿ ವಾಚಕರಿಗೆ ಟಾಟಾ.